ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಈ ವಿಡಿಯೋದಲ್ಲಿ ತವರು ಮನೆಯಿಂದ ಹೆಣ್ಣು ಮಕ್ಕಳು ಗಂಡನ ಮನೆಗೆ ಯಾವ ಯಾವ ವಸ್ತುಗಳನ್ನು ತರಬಾರದು ಎಂದು ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳಲಾಗಿದೆ ಎಂಬುದನ್ನು ಸವಿಸ್ತಾರವಾಗಿ ತಿಳಿಸಲಾಗಿದೆ. ತವರು ಮನೆಯಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ಬೆಳೆದ ಶ್ರೀ ಲಕ್ಷ್ಮೀ ರೂಪದಲ್ಲಿರುವ ಮಗಳನ್ನು ಮದುವೆಯಾಗಿ ಹುಟ್ಟಿದ ಮನೆ ಸೇರಿದ ಮನೆ ಎರಡರ ಕೀರ್ತಿಯನ್ನು ಬೆಳಗಿಸಲು ಸ್ವಾರ್ಥವಿಲ್ಲದೆ ಸಂಸಾರದ ಜವಾಬ್ದಾರಿಯನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಅಪಮಾನಗಳನ್ನು ಸಹಿಸಿಕೊಂಡು ಸಹಧರ್ಮಿಣಿಯಾಗಿ ದುರ್ಗೆ, ಲಕ್ಷ್ಮಿ, ಸರಸ್ವತಿಯಾಗಿ ಮನೆಯ ಏಳಿಗೆಗೆ ಜೀವನವನ್ನು ಸವೆಸುವ ಹೆಣ್ಣು ಸ್ತ್ರೀ ಈ ಮುತ್ತೈದೆಯಾಗಿರುತ್ತಾಳೆ. ತವರು ಮನೆಯಲ್ಲಿ ತನ್ನ ಮಗಳು ಕಷ್ಟಪಡಬಾರದು ಎಂದು ಸಾಮಾನ್ಯವಾಗಿ ಅತಿ ಹೆಚ್ಚು ಮಗಳ ಮನೆಗೆ ಬೆಳೆದ ವಸ್ತು, ಸಿಗದಿರುವ ವಸ್ತು, ಉಪಯೋಗಿಸುವ ವಸ್ತು, ಇಷ್ಟಪಡುವ ವಸ್ತು ತಾಯಿ, ಮಗಳು, ಅಳಿಯ, ಮೊಮ್ಮಕ್ಕಳು ಚೆನ್ನಾಗಿರಲಿ ಎಂದು ಕೊಡುವುದು ವಾಡಿಕೆಯಾಗಿದೆ. ಆದರೆ ಕೆಲವು ಸಂದರ್ಭದಲ್ಲಿ ಕೊಡುವಾಗ ತಿಳುವಳಿಕೆ ಇಲ್ಲದೆ ಅದರ ಪರಿಣಾಮ ಯೋಚಿಸದೆ ನೀಡಿದಾಗ ತವರು ಮನೆ ಹಾಗೂ ಅಳಿಯನ ಮನೆಯಲ್ಲಿ ಕಷ್ಟಗಳು ಪ್ರಾರಂಭವಾಗುವುದು. ಪ್ರತಿಯೊಂದು ವಸ್ತುವು ನವಗ್ರಹ ಆಧಾರಿತವಾಗಿರುವುದರಿಂದ ಆ ವಸ್ತು ತವರು ಮನೆಯಿಂದ ತೆಗೆದುಕೊಂಡು ಹೋದಾಗ ಕಷ್ಟಗಳು ಹೆಚ್ಚು ಹೆಚ್ಚು ಬರುವುದು, ಇಲ್ಲವೇ ತಾಯಿ ಮನೆಗೆ ಕಷ್ಟಗಳು ಬರುವುದು. ಅವು ಯಾವುದೆಂದು ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳಿದೆ. ಅವು ಯಾವುದೆಂದು ನೋಡೋಣ ಬನ್ನಿ. ಸೌದೆ, ಮನೆ ಕಟ್ಟಿದ ನಂತರ ಉಳಿಯುವ ಮರಗೆಲಸದ ಮರದ ತುಂಡುಗಳು, ಉಪ್ಪಿನಕಾಯಿ, ದವಸ ಧಾನ್ಯಗಳು, ಕೇರುವ ಮರಗಳು ಅಂದರೆ ಗೌರಿ ಬಾಗಿನ ಹಾಗೂ ವ್ರತ, ಹಬ್ಬ, ಹರಿದಿನ, ಮದುವೆ, ಗೃಹಪ್ರವೇಶದ ಬಾಗಿನಗಳನ್ನು ತರಬಹುದು. ಅದನ್ನು ಬಿಟ್ಟು ಬರೀ ಮರವನ್ನು ತರಬಾರದು. ಉಪ್ಪಿನಕಾಯಿ ತವರು ಮನೆಯಿಂದ ತರಲೇಬಾರದು. ಇದು ದಾಂಪತ್ಯದಲ್ಲಿ ಅನುಮಾನ, ಕೋಪ, ಜಗಳ ತರುವುದು. ಸೀಗೆಕಾಯಿ, ಒಂದರಿ, ಕರಿಬೇವು ಸೊಪ್ಪು ಇದು ತಂದರೆ ಸಣ್ಣ ಪುಟ್ಟ ವಿಷಯಕ್ಕೆ ಪ್ರತಿಕ್ಷಣ ಜಗಳ ಪ್ರಾರಂಭವಾಗುವುದು. ಬಾಂಡಲಿ ಇದು ತಂದರೆ ಹಣಕಾಸಿನ ಸಮಸ್ಯೆ ಹೆಚ್ಚುವುದು. ಪೊರಕೆ ತಂದರೆ ಎರಡು ಮನೆಯಲ್ಲಿ ಹಣಕಾಸು ಸಮಸ್ಯೆಯಾಗುವುದು. ಒನಕೆಯನ್ನು ತಂದರೆ ಎರಡೂ ಕಡೆ ಹಣದ ಮುಗ್ಗಟ್ಟು, ಸಾಲದ ಮೇಲೆ ಸಾಲ ಆಗುವುದು. ನಿಂಬೆಹಣ್ಣು ತಂದರೆ ತಾಯಿ ಮನೆ ದರಿದ್ರ ಹೋಗಿ ತಂದ ಮನೆಗೆ ದರಿದ್ರ ಬರುವುದು. ಕಡ್ಡಿಪಟ್ಟಣ ತಂದರೆ ದೇಹದಲ್ಲಿ ಜಡತ್ವ ತುಂಬಿ ಯೋಚನೆಗಳು ಅತಿಯಾಗುವುದು. ಎಣ್ಣೆಯನ್ನು ತಂದರೆ ಸಾಲದ ಬಾಧೆ ಹೆಚ್ಚುವುದು. ಚಾಕು, ಅಡುಗೆ ಮನೆ ತಂದರೆ ಹೊಡೆದಾಟ ಪ್ರಾರಂಭವಾಗುವುದು. ಆದ್ದರಿಂದ ಎಷ್ಟೇ ಬಿಟ್ಟಿಯಾಗಿ, ಎಷ್ಟೇ ಪ್ರೀತಿಯಿಂದ ಉಚಿತವಾಗಿ ಕೊಟ್ಟರೂ ತಾಯಿ ಮನೆ, ಅಕ್ಕ ತಂಗಿಯರ ಮನೆಯಿಂದ ಈ ವಸ್ತುಗಳನ್ನು ತರಬಾರದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.